ಮೃತಪಟ್ಟ ವ್ಯಕ್ತಿ ಪವಾಡದಂತೆ ಬದುಕಿ ಬಂದ ಶ್ರದ್ಧಾಂಜಲಿ ಸಲ್ಲಿಸಿದ ಗೆಳೆಯರಿಗೆ ಅಚ್ಚರಿ ಸಪ್ತ ವ್ಯಕ್ತಿ ಪವಾಡ ಎಂಬಂತೆ ಮತ್ತೆ ಬದುಕಿ ಬಂದಿದ್ದಾನೆ ಆತನಿಗೆ ಸಲ್ಲಿಸಿದ ಬ್ಯಾನರ್ಗಳು ಶ್ರದ್ಧಾಂಜಲಿಗಳು ವೇಸ್ಟ್ ಆಗಿ ಹೋಗಿವೆ ಒಟ್ನಲ್ಲಿ ಗೆಳೆಯ ಬದುಕಿದ್ದಾನಲ್ಲ ಅನ್ನೋ ಖುಷಿ ಹೆಚ್ಚಾಗಿದೆ ಗದಗ ಬೆಟಗೇರಿ ನಿವಾಸಿ ನಾರಾಯಣ ವನ್ನಾಲ್ ಈ ಅಚ್ಚರಿ ಘಟನೆಗೆ ಸಾಕ್ಷಿಯಾದ ವ್ಯಕ್ತಿ ಪಿತ್ತಕೋಶ ಸಮಸ್ಯೆಯಿಂದ ಇದ್ದಂತೆ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿದ ವೈದ್ಯರು ಸತ್ತಿದ್ದಾನೆ ಅಂತ ಹೇಳಿ ಶೋಕ ಮುಳುಗಿಸಿ ಬಿಟ್ಟಿದ್ರು ನಮ್ಮ ಮಗನ ಹೆಸರು ನಾರಾಯಣಪ್ಪ ಅವಾಗ ಈಗ ಒಂದು ಎರಡು ವರ್ಷ ಸುಮಾರು ಎರಡು ವರ್ಷದಿಂದ ಪಿತ್ತಕೋಶದ ಪ್ರಾಬ್ಲಮ್ ಇತ್ತು ಎಕ್ದ್ ಪೀರ್ಸ್ ಬಂದಾಗ ಆಯ್ತು ಮತ್ತೆ ಅವರು ಆಗ್ತಿದ್ರು ನಮ್ದೆಲ್ಲ ಮಿಸ್ಟೇಕ್ ಇದಕ್ಕೆ ಕಳ್ಸಿದ್ರು ನಮ್ಗೆ ಎಸ್ ಟಿ ಎಮ್ಗೆ ಅಲ್ಲಿಗೆ ಹೋದ್ವಿ ಅಲ್ಲೆಲ್ಲ ಚೆಕ್ ಮಾಡಿಸಿದ್ರು ನಮ್ಗೆ ಹೋಗ್ಬಿಡ್ರಿ ನಾವು ಅಂತಂದ್ರೆ ಅವರು ಆಮೇಲೆ ಆಪರೇಷನ್ ಚಾಲೂ ಆಯಿತು ಆರು ತಾಸು ಆಪರೇಷನ್ ನಡೀತು ಆಪ್ರೇಷನ್ ಆಗಿಂದ ಏಳು ಗಂಟೆಗೆ ಇದಕ್ಕೆ ಶಿಫ್ಟ್ ಮಾಡಿದ್ರು ಅಶೋಕ ಆಮೇಲೆ ಅಯಶೋದಿಂದ ನಮ್ಮ ಹುಡ್ರು ಇಲ್ಲ ಅದು ಅಂಟಿಲೇಷನ್ ಹಾಕಿ ತೆಗ್ದಿದ್ರ ಮತ್ತೆ ಹೋಗಿ ಬಿಡ್ತೈತಿ ಜೀವನ ಬಂದ ತಕ್ಷಣ ಮನೆಗೆ ತಂದರು ಸತ್ತು ಹೋದ ಅಂತ ಎಲ್ಲ ಕಡೆ ಬ್ಯಾನರ್ ಹಾಕಿದ್ರು ಗೆಳೆಯ ಮತ್ತೆ ಹುಟ್ಟಿ ಬಾ ಅಂತ ಶ್ರದ್ಧಾಂಜಲಿ ಸಲ್ಲಿಸಿದ್ರು ಅಂತಿಮ ಸಂಸ್ಕಾರ ಮಾಡಲು ಸಿದ್ಧತೆ ನಡೆಯುತ್ತಿರುವಾಗ ಏಕಾ ಏಕಿ ಉಸಿರಾಡಿದ್ದಾನೆ ಮತ್ತು ಹ್ಯಾಂಗೆ ಮಾಡ್ತೀರಿ ಕರ್ಕೊಂಡು ಹೋಗ್ಬಿಡೋ ಅಂದ್ರೆ ಕರ್ಕೊಂಡು ಬಂದುಬಿಟ್ಟು ಆಮೇಲೆ ಹೋಗಿ ಜೀವನ ಹೋಗಿಬಿಡುತ್ತೆ ಅದು ಇನ್ನೇನು ತೊಗೊಂಡು ಹೋಗಿ ಅಂತ ತೊಗೊಂಡು ಆಮೇಲೆ ಜೀವನ ಹೋಗಿ ಬಿಟ್ಟಿತ್ತು ರೀ ಒಂದು ಆಮೇಲೆ ಅದೇನು ಪವಾ ಅಜನ್ ಪವಾಡೋ ಏನೋ ನಮಗೆ ಗೊತ್ತಾಗಲಿಲ್ಲ ಇದೆಲ್ಲ ಅಂತಿಮ ಸಂಸಾರಕ್ಕೆ ಒಂಬತ್ತು ಗಂಟೆಗೆ ಮಾಡ್ಬೇಕಂತ ಎಲ್ಲರೂ ನೆಚ್ಚೆ ಮಾಡಿಬಿಟ್ವಿ ಎಲ್ಲ ಎಲ್ಲ ರೆಡಿನೂ ಮಾಡಿಟ್ಟಿದ್ವಿ ನಿನ್ನ ರಾತ್ರಿ ಎಲ್ಲ ಜನರು ಕೂಡಿದ್ವಿ ಎಲ್ಲ ಆತು ಬಂದು ಉಳ್ಳಿಗೆ ಆಂಬುಲೆನ್ಸಿನ ಬಂದು ಅದು ಎಕ್ದ್ ಉಸ್ಲಾಡಿದೆ ಯಾಕೆಲ್ಲ ಇದಾಗ್ಬಿಡ್ತು ಏನೋ ಅದು ನಮ್ಗೆ ಪವಾಡನ ಅನ್ನಿಸೋದು ಏನೋ ಗೊತ್ತಿಲ್ಲ ಕಂಡ ಎಲ್ಲರಿಗೂ ಅಚ್ಚರಿಯಾಗಿದೆ ಮತ್ತೆ ಶೀಘ್ರವೇ ಅದೇ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಚಿಕಿತ್ಸೆ ಅಂತೆ ಇದರಲ್ಲಿ ಡಾಕ್ಟರ್ ಲೋಪವೋ ಆಶ್ಚರ್ಯವೋ ತಿಳಿಯದಾಗಿದೆ